ದಾಬಸ್ಪೇಟೆ ನರ್ಸಮ್ಮ, ನೂರು ರೂಪಾಯಿ ಕಂಡ್ರೆ ಕೆಕ್ಕಮ್ಮ. ಚಿಕಿತ್ಸೆಗೆ ಬರೋ ಬಡವರನ್ನ ಸುಲಿಗೆ ಮಾಡ್ತಾ ಇರೋ ನರ್ಸ್. ನರ್ಸ್ನಿಂದ ನಿತ್ಯ ಸಾವಿರಾರು ರೂಪಾಯಿ ವಸೂಲಿ. ಉಚಿತ ಚಿಕಿತ್ಸೆ, ಔಷಧ ಕೊಡದೆ ನರ್ಸ್ ಕಳ್ಳಾಟ.
ಬಾಟ್ಲು ನಮ್ಮಲ್ಲಿಲ್ಲ, ಆಚೆ ತರಿಸಿ. ಹಂಡ್ರೆಡ್ ರುಪೀಸ್ ಆಗುತ್ತೆ, ಹಾಕೋದಾ?
ಹಂಡ್ರೆಡ್ ಆಗುತ್ತಾ?
ಹ್ಞೂ, ನಮ್ಮಲ್ಲಿ ಸಪ್ಲೈ, ಗೌರ್ಮೆಂಟ್ ಸಪ್ಲೈ.
ನಿಮ್ಮಲ್ಲಿಲ್ವಾ?
ರೋಗಿಗಳಿಂದ ಹಣ ಪಡೆಯುವ ವಿಡಿಯೋ ವೈರಲ್. ಟೈಮ್ ನೈನ್ ನ್ಯೂಸ್ನ ಕುಟುಕು ಕಾರ್ಯಾಚರಣೆಯಲ್ಲಿ ನರ್ಸ್ ಕಳ್ಳಾಟ ಬಟಾಬಯಲು. ಎಸ್, ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಕಲಿ ಡಾಕ್ಟರ್ಸ್ಗಳು ಹಾಗೆ ನಕಲಿ ನರ್ಸ್ಗಳ ಸಂಖ್ಯೆ ಹೆಚ್ಚಾಗಿದೆ. ಹೌದಲ್ವಾ? ವೈದ್ಯೋ ನಾರಾಯಣ ಹರಿ ಅಂತಾರೆ. ಬಡವರ ಜೀವ ಕಾಪಾಡೋ ವೈದ್ಯರೇ, ನರ್ಸ್ಗಳೇ ಕೆಲವೊಮ್ಮೆ ಯಮನಾಗಿ ಬಿಡ್ತಾರೆ. ಸರ್ಕಾರಿ ಆಸ್ಪತ್ರೆ, ಉಚಿತ ಚಿಕಿತ್ಸೆ, ಧನದಾಹಿ ಡಾಕ್ಟರ್, ಚಿಕಿತ್ಸೆಗೆ ಬರೋ ಬಡವರನ್ನ ಸುಲಿಗೆ ಮಾಡ್ತಾ ಇರೋ ನರ್ಸ್. ಒಂದೊಂದು ಟ್ರೀಟ್ಮೆಂಟ್ಗೆ ಒಂದೊಂದು ರೇಟ್ ಫಿಕ್ಸ್. ಸಣ್ಣ ಪುಟ್ಟ ಚಿಕಿತ್ಸೆಗೆ ನೂರರಿಂದ ಇನ್ನೂರು ರೂಪಾಯಿ ಕೊಡಲೇಬೇಕು. ಸಂಬಳದ ಜೊತೆಗೆ ಸಾವಿರಾರು ರೂಪಾಯಿ ಗಿಂಬಳ ಕೂಡ ಬರುತ್ತೆ. ಹೀಗೆ ನೋಡೋದಕ್ಕೆ I five ವೈದ್ಯೆ ತರ ಪೋಸ್ ಕೊಡ್ತಾ ಇರೋ ಈಕೆಯ ಹೆಸರು ರಮ್ಯಾ ಅಂತ. ಈಕೆ ವೈದ್ಯೆ ಅಲ್ಲ, ಬದಲಿಗೆ ಅಲ್ಲಿ ನರ್ಸ್. ಸುಂದರಿ ಮಾಡೋ ಐನಾತಿ ಕೆಲಸಕ್ಕೆ ಬಡ ರೋಗಿಗಳು ಪಾಪ ಉಸ್ಸಪ್ಪ ಎಷ್ಟಪ್ಪ ದುಡ್ಡು ಜೋಡಿಸುವುದು ಅಂತಾರೆ. ಕಂಡೋರ ಕಾಸು ನುಂಗ್ಲಿಲ್ಲ ಅಂದ್ರೆ ರಾತ್ರಿ ನಿದ್ದೇನೆ ಬರುವುದಿಲ್ಲ ಅನ್ಸತ್ತೆ ಈ ನರ್ಸಮ್ಮನಿಗೆ. ಈ ಅಮ್ಮನ ಆಟ ನೋಡಿ ರೋಗಿಗಳೇ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಈ ವೈದ್ಯೆಯ ಚಾಲಾಕಿ ಕತೆ ಏನು ನೋಡೋಣ ಬನ್ನಿ.
ಏನಾಯ್ತು?
ವಾಂತಿ ಭೇದಿ ನೈಟಿಂದ.
ಯಾವಾಗಿಂದ? ಇಂಜೆಕ್ಷನ್ ಹಾಕೊಂತೀರಾ? ಇಂಜೆಕ್ಷನ್ ಹಾಕೊಂಡು ನೋಡಿ, ಕಡಿಮೆ ಆದ್ಮೇಲೆ ಬೇಕಾದ್ರೆ ನೋಡಿ.
ಸುಸ್ತಾಗ್ತದೆ ಅಷ್ಟೇ.
ಬಾಟ್ಲು ನಮ್ಮಲ್ಲಿಲ್ಲ, ಆಚೆ ತರಿಸಿ. ಹಂಡ್ರೆಡ್ ರುಪೀಸ್ ಆಗುತ್ತೆ, ಹಾಕೋದಾ?
ಹಂಡ್ರೆಡ್ ಆಗುತ್ತಾ?
ಹ್ಞೂ, ನಮ್ಮಲ್ಲಿ ಸಪ್ಲೈ, ಗೌರ್ಮೆಂಟ್ ಸಪ್ಲೈ ಇದೆ.
ನಿಮ್ಮಲ್ಲಿಲ್ವಾ?
ತಂದು ಕೊಡಿ ಬೇಕಾದ್ರೆ ಹಾಕೋ.
ಹಂಡ್ರೆಡ್ ಆಗುತ್ತಾ?
ಹಾಂ, ಹಂಡ್ರೆಡ್ ರುಪೀಸ್
ಮೇಡಮ್ ಕಾಸು ಹಂಡ್ರೆಡ್.
ಹಾಕ್ಸ್ಕೊತೀರಾ?
ಹ್ಞೂ ಹ್ಞೂ
ಹಂಡ್ರೆಡ್ ಆಗುತ್ತಾ? ಮಲ್ಕೋಗಿ ಅಂತ ಹಾಕೊಳ್ಳಿ. ಮಲ್ಕೋ ಅಲ್ಲಿ ವಾರ್ಡಲ್ಲಿ ಅಲ್ಲಿ ಹಂಗೆ ಟ್ಯಾಬ್ಲೆಟ್ಸ್ ಕೊಟ್ಬಿಡ್ತೀನಿ ಅಣ್ಣ, ಟ್ಯಾಬ್ಲೆಟ್ಸ್ ಕೊಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ನಾನು ಹೋಗ್ತೀನಿ ಮತ್ತೆ, ತೆಗೆ ಕೇಳ್ಬಿಟ್ಟು ಹೋಗ್ತೀನಿ.
ಹ್ಞೂ
ವಾಂತಿ ಆಯ್ತಾ?
ವಾಂತಿ ವಾಂತಿ ಆಗ್ತಾ ಇದೆ.
ಹಾಂ, ಡ್ರಿಂಕ್ಸ್ ಏನಾದರೂ ಮಾಡ್ತೀರಾ?
ಇಲ್ಲ.
ಮತ್ತೆ ಆಯ್ತಾ? ಹೊಟ್ಟೆ ನೋವಿದ್ಯಾ?
ಇಲ್ಲ ಮೇಡಮ್.
ಖಾಲಿ ಹೊಟ್ಟೆಗೆ ತಗೊಳ್ಳಿ ಇದು.
ಎರಡೂನಾ?
ಎರಡು ಖಾಲಿ ಹೊಟ್ಟೆಗೆ.
ಇದು ಮೂರು ಒಂದೊಂದು ಊಟ ಆದ್ಮೇಲೆ ಬೆಳಕಿರ.
ಮೂರು ಒಂದೊಂದು.
ಹ್ಞೂ, ಫೋರ್ ಎಸ್ಸು.
ಇದಕ್ಕೆ ಎಷ್ಟು ಮೇಡಮ್ ಅಮೌಂಟು?
ಇಲ್ಲ ಇಲ್ಲ. ಓಕೆ.
ಹ್ಞೂ.
ಗೌರ್ಮೆಂಟ್ ಸಂಬಳ ಬರುತ್ತೆ, ಆದ್ರೆ ಇವರಿಗೆ ಬಡವರ ರಕ್ತ ಹೀರಿ ಹಣ ಸಂಪಾದನೆ ಮಾಡುವ ಚಪಲ ಒಂದು ಕಡೆ ಆದ್ರೆ ಅದಕ್ಕೆ ಇನ್ಕಮ್ ನೆಪದಲ್ಲಿ ಹೇಗೆಲ್ಲ ಹಣ ವಸೂಲಿ ಮಾಡ್ತಾಳೆ ಈ ಐನಾತಿ ಲೇಡಿ ಅಂತ ನೀವೇ ನೋಡ್ಬಿಡಿ. ಡಾಬಾಸ್ಪೇಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ನರ್ಸ್ ಮಾಡ್ತಾ ಇರೋ ದಂಧೆಗೆ ಏನನ್ಬೇಕೋ ಏನೋ ಗೊತ್ತಿಲ್ಲ. ನೋಡೋದಕ್ಕೇನೋ ಬ್ಯೂಟಿಫುಲ್ ಆಗಿ ನೀಲಿ ಸೀರೆ ಉಟ್ಟು ಈ ನರ್ಸಮ್ಮ ಮಾಡ್ತಾ ಇರೋ ಆಟ ಬಡವರ ಕಣ್ಣಂಚಲ್ಲಿ ನೀರನ್ನ ತರಿಸುತ್ತೆ ಕಣ್ರಿ. ಚೆಕ್ ಮಾಡಿದ್ರೆ ನರ್ಸ್ಗೆ ಕೊಡ್ಲೇಬೇಕಂತೆ ಹಣ. ಇಂಜೆಕ್ಷನ್ಗೆ, ಜ್ವರಕ್ಕೆ, ಡ್ರಿಪ್ಸ್ಗೆ ಸಪರೇಟ್ ಚಾರ್ಜಸ್. ಹೌದು, ಕೇವಲ ಹತ್ತರಿಂದ ಇಪ್ಪತ್ತು ರೂಪಾಯಿ ಗ್ಲೂಕೋಸ್ ಬಾಟಲ್ಗೆ ಈ ನರ್ಸ್ ಚಾರ್ಜ್ ಮಾಡೋದು ನೂರು ರೂಪಾಯಿ. ಹೇಳ್ಬೇಕು ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಫ್ರೀ. ಆದ್ರೆ ಈ ನರ್ಸಮ್ಮ ಚಾರ್ಜ್ ಮಾಡೋದು ಮಾತ್ರ ಹಂಡ್ರೆಡ್ ರುಪೀಸ್. ಹೀಗೆ ನೀವು ಗಮನಿಸ್ತಾ ಇದ್ದೀರಿ, ಬ್ರ್ಯಾಂಡೆಡ್ ಸೀರೆ ಹಾಕಿ ಬಡವರ ಜೇಬಿಗೆ ಕತ್ತರಿ ಹಾಕಿ ಲಂಚದ ಹಣವನ್ನ ಕಣ್ಣಿಗೆ ಒತ್ಕೊಳ್ತಾ ಇರೋ ನರ್ಸಮ್ಮ, ನಿಮಗೆ ನೀವು ಮಾಡ್ತಾ ಇರುವುದು ತಪ್ಪು ಅನಿಸ್ತಾ ಇಲ್ವೇನಮ್ಮ? ಹೌದೌದು ವೀಕ್ಷಕರೇ, ಜನರು ಸಣ್ಣ ಪುಟ್ಟ ತೊಂದರೆ ಆದ್ರೆ ಮೊದಲು ಹೊಡೋಗೋದೇ ಆಸ್ಪತ್ರೆಗೆ. ಅವರ ಜೀವದ ಮೇಲೆ ಹಂಗು ತೆರೆದು ವೈದ್ಯರ ಮೇಲೆ ನಂಬಿಕೆ ಇಟ್ಟು ಅವರು ಕೊಡೋ ಟ್ರೀಟ್ಮೆಂಟ್ ತೆಗೆದುಕೊಳ್ತೀವಿ. ಆದ್ರೆ ಈ ರಮ್ಯಾ ಅನ್ನೋ ಕಿಲಾಡಿ ನರ್ಸ್ ಮಾಡುವಂಥ ನವರಂಗಿ ಆಟ ನೋಡಿದ್ರೆ ರೋಗಗಳು ಬಾ ಅಂದ್ರೆ ಯಾಕೆ ಬರೋದಿಲ್ಲ ಸ್ವಾಮಿ ಅಂತ ನಿಮಗ್ ನೀವೇ ಪ್ರಶ್ನೆ ಮಾಡ್ಕೊಳ್ತೀರಾ. ಹೌದು, ಒಬ್ಬರಿಗೆ ಚುಚ್ಚಿದ ಇಂಜೆಕ್ಷನ್ ಅನ್ನ ಇನ್ನೊಬ್ಬರಿಗೆ ಚುಚ್ಚೋದು ಮಹಾಪಾಪ ಅನ್ನೋದು ಗೊತ್ತಿದೆ. ಮತ್ತೊಬ್ಬರಿಗೆ ಚುಚ್ಚಿದ್ರೆ ಎಷ್ಟೋ ಮಾರಕ ರೋಗಗಳು ಮನುಷ್ಯನ ದೇಹಕ್ಕೆ ಹೊಕ್ಕಿರೋ ಉದಾಹರಣೆಗಳು ಕೂಡ ಇದೆ. ಆದ್ರೆ ಈ ಐನಾತಿ ಲೇಡಿ ಗೊತ್ತಿದ್ದು ಗೊತ್ತಿದ್ದು ಜನರ ಜೀವ ಜೀವನದ ಜೊತೆ ಆಟ ಆಡ್ತಾ ಹಣದ ದಾಹವನ್ನ ತೀರಿಸಿಕೊಳ್ತಾ ಇದ್ದಾಳೆ ಅನ್ನೋ ಘಟನೆ ಬೆಳಕಿಗೆ ಬಂದಿದೆ. ನರ್ಸಮ್ಮ, ನಿನಗ್ಯಾಕಮ್ಮ ಇಂಥ ಬುದ್ಧಿ? ಹೀಗೆ ದುಡ್ಡು ಮಾಡೋ ಅಡ್ಡದಾರಿ ಬಿಟ್ಟು ಬಿಡಿ. ಎಸ್, ಡಾಬಾಸ್ಪೇಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಮಂದಾಕಿನಿ ನರ್ಸ್ ರಮ್ಯಾ ಈಕೆಯ ವಿರುದ್ಧ ಇದೀಗ ಈ ಗಂಭೀರ ಆರೋಪ ಕೇಳಿಬಂದಿರುವಂತದ್ದು. ರೋಗಿಗಳಿಂದ ಹಣವನ್ನ ಪಡಿತಾ ಇದ್ದಾರೆ ಅನ್ನೋ ವಿಡಿಯೋ ಕೂಡ ವೈರಲ್ ಆಗಿದ್ದು, ಆ ದೃಶ್ಯದಲ್ಲಿ ಇಂಜೆಕ್ಷನ್ಗೆ, ಡ್ರಿಪ್ಸ್ಗೆ ಚೆಕ್ ಮಾಡೋದಕ್ಕೆ ಹೀಗೆ ದಿನಕ್ಕೆ ನೂರರಿಂದ ಸಾವಿರಾರು ರೂಪಾಯಿ ಕೊಡಲೇಬೇಕಂತೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಲ್ಲವೂ ಕೂಡ ಫ್ರೀ ಆಗಿದೆ. ಆದ್ರೆ ಈ ಐನಾತಿ ನರ್ಸ್ ರಮ್ಯಾ ಮಾತ್ರ ಎಲ್ಲದಕ್ಕೂ ಹಣವನ್ನ ಪಡಿತಾ ಇರೋ ದೃಶ್ಯಗಳನ್ನ ನೀವು ಟೈಮ್ ನೈನ್ ನ್ಯೂಸ್ನ ಕ್ಯಾಮೆರಾದಲ್ಲಿ ಗಮನಿಸಬಹುದಾಗಿದೆ.
ಅಷ್ಟೇ ಅಲ್ಲದೆ ಈಕೆ ಕೊಡೋ ಇಂಜೆಕ್ಷನ್ನಿಂದ ಹೆಚ್ಐವಿ ಬಂದ್ರೂ ಬರಬಹುದು, ಯಾರಿಗೊತ್ತು ಡಾಬಾಸ್ಪೇಟೆಯ ಜನರೇ, ನೀವಂತೂ ಎಚ್ಚರವಾಗಿರಿ. ನೋಡಿದ್ರಲ್ಲ ಈ ನರ್ಸ್ನ ಲಂಚಾವತಾರವನ್ನ. ಇಂಥವರನ್ನ ಕರ್ತವ್ಯದಿಂದ ಅಮಾನತು ಮಾಡುವುದು ಯಾವಾಗ, ಹಾಗೆ ಈ ಆಸ್ಪತ್ರೆಯಲ್ಲಿ ಹೆಚ್ಚಿನ ವಿಚಾರಣೆ ನಡೆಸುವುದು ಯಾವಾಗ ಅನ್ನೋ ಪ್ರಶ್ನೆ ಮೂಡ್ತಾ ಇರೋದ್ರ ನಡು ನಡುವೆ ಇದು ಇಲ್ಲಿಗೆ ಕೊನೆಗೊಂಡಿಲ್ಲ. ಈಕೆಯ ಮತ್ತೊಂದು ಲಂಚಾವತಾರದ ವಿಡಿಯೋ ಕೂಡ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ತಂದಿರುತ್ತೆ ನಿಮ್ಮ ಟೈಮ್ ನೈನ್ ನ್ಯೂಸ್.